ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ ಪಾಯಿಂಟ್ ನಂಬರ್ ಆರರಲ್ಲಿ ಮೂಳೆ ಪತ್ತೆಯಾಗಿರುವಂತಹ ಹಿನ್ನೆಲೆಯಲ್ಲಿ ಈಗ ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿರೋದು ಆ ಸಿಕ್ಕಿರುವಂತಹ ಮೂಳೆಗಳ ಬಗ್ಗೆ. ಹೇಗಿರುತ್ತೆ ಹಾಗಾದ್ರೆ ಮುಂದಿನ ಆ ಅಧ್ಯಯನಗಳು, ಸಂಶೋಧನೆಗಳು? ಇಲ್ಲಿ ಗೊತ್ತಾಗಬೇಕಾಗಿರೋದು ಮೊದಲ ಪಾಯಿಂಟ್, ಆ ಸಿಕ್ಕಿದ ಮೂಳೆಗಳು ಗಂಡಿನದ್ದು ಅಥವಾ ಹೆಣ್ಣಿನದ್ದು ಅಂತ. ಸ್ಥಳದಲ್ಲಿ ಪರಿಶೀಲನೆ ನಡೆಸ್ತಾ ಇದ್ದಾರೆ ಎಫ್ ಎಸ್ ಎಲ್ ತಂಡದವರು. ಅನುಭವಿ ಫಾರೆನ್ಸಿಕ್ ತಜ್ಞರು ಸ್ಥಳದಲ್ಲೇ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ನೋಡಿ, ಮೊದಲು ಗೊತ್ತಾಗಬೇಕಾಗಿರೋದು ಅದು ಗಂಡಿಂದ ಅಥವಾ ಹೆಣ್ಣಿಂದ ಅಂತ. ಅಲ್ಲಿ ಮಾತನಾಡ್ಕೊಳ್ತಿದ್ರು ಅಂತ ನಮ್ಮ ರಿಪೋರ್ಟರ್ ಆದಿತ್ಯ ಹೇಳ್ತಾ ಇದ್ರು, ಗಂಡಿಂದು ಅಂತೇಳಿ. ಅಂದರೆ ಕನ್ಫರ್ಮ್ ಇಲ್ಲ, ಇರಬಹುದು ಅಂತೇಳಿ, ಗಂಡಿಂದ ಇರಬಹುದು ಅಂತೇಳಿ ಹೇಳ್ತಾ ಇದ್ರಂತೆ. ಬಟ್ ಸದ್ಯಕ್ಕೆ ಎಫ್ ಎಸ್ ಎಲ್ ತಜ್ಞರು ಅದರ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸ್ಥಳದಲ್ಲೇ ಬಹುಶಃ ಅದನ್ನು ಕಂಡುಹಿಡಿಯುವಂಥ ಸಾಧ್ಯತೆಗಳಿದ್ದಾವೆ. ಅವ್ರದ್ದೇ ಆದಂಥ ಕೆಲವೊಂದಿಷ್ಟು ಉಪಕರಣಗಳಿರ್ತವೆ, ಸೈಂಟಿಫಿಕಲಿ ಅದನ್ನು ಅಲ್ಲೇ ಪ್ರೂವ್ ಮಾಡಬಹುದು, ಗಂಡಿಂದ ಅಥವಾ ಹೆಣ್ಣಿಂದ. ಅದ್ರ ಮೇಲೆ ಮುಂದಿನ ತನಿಖೆಗಳು ಅಲ್ಲಿ ಡಿಪೆಂಡ್ ಆಗಿರುತ್ತೆ. ಯಾಕಂದರೆ ಹಲವು ಮಹಿಳೆಯರು, ಜಾಸ್ತಿ ನಾನು ಮಹಿಳೆಯರದ್ದೇ ಶವ ಹೂತಿದ್ದೇನೆ ಅಂತ ಅವನು ಹೇಳಿದ್ದಾನೆ. ಜೊತೆಗೆ ಅತ್ಯಾಚಾರ ಆಗಿರುವಂತಹ ಕುರುಹುಗಳು ಕೂಡ ಇದ್ವು ಅಂತ ಆತ ಹೇಳಿದ್ದ ಅನಾಮಿಕ ವ್ಯಕ್ತಿ ತನ್ನ ದೂರಿನಲ್ಲಿ. ಹೆಣ್ಣಿಂದಾದರೆ ಮತ್ತೆ ಅದಕ್ಕೆ ಟ್ವಿಸ್ಟ್ಗಳು ಸಿಗ್ತಾ ಹೋಗ್ಬೋದು, ಗಂಡಿಂದಾದರೂ ಕೂಡ. ಅಂದರೆ ಅಲ್ಲಿ ಯಾಕೆ ಆ ಎಲುಬುಗಳು ಪತ್ತೆಯಾದವು? ಯಾಕಂದರೆ ಸ್ಮಶಾನ ಇರಲಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈ ಹಿಂದೆ ಸುಮಾರು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಅರಣ್ಯದಲ್ಲಿ ಶವವನ್ನು ಹೂಡಲಿಕ್ಕೆ ಅವಕಾಶ ಕೂಡ ಇರೋದಿಲ್ಲ ಸುಲಭವಾಗಿ. ಹಾಗಾಗಿ ಅಲ್ಲಿ ಯಾಕೆ ಬಂತು ಆ ಅಸ್ಥಿಪಂಜರ ಅನ್ನೋದೊಂದು ಪ್ರಶ್ನೆ. ಗಂಡಿಂದ ಹೆಣ್ಣಿಂದ ಅದು ಕೂಡ ಎಫ್ ಎಸ್ ಎಲ್ ಅಧಿಕಾರಿಗಳಿಗೆ ಸವಾಲಂತ ಅನಿಸೋದು ಯಾವಾಗ ಅಂತ ಹೇಳಿದ್ರೆ, ಅದು ಕೊಲೆನಾ ಅಥವಾ ಮುಂದೆ ಅದು ಆತ್ಮಹತ್ಯೆನಾ, ಅದ್ರ ಬಗ್ಗೆ ಇದ್ದಾಗ ಚಾಲೆಂಜಿಂಗ್ ಆಗಿರುತ್ತೆ. ಈಗ ಗಂಡಿಂದ ಹೆಣ್ಣಿಂದ ಅಂಥೇಳಿ ಅದು ಸ್ವಲ್ಪ ಆರಂಭದಲ್ಲಿ ಅದನ್ನು ಅಂದಾಜು ಮಾಡ್ತಾರೆ ಎಫ್ ಎಸ್ ಎಲ್ ಟೀಮ್ನವರು. ಮತ್ತು ವಯಸ್ಸು ಕೂಡ ಎಷ್ಟು ವಯಸ್ಸಿನದು ಆಗಿರಬಹುದು ಅಂಥೇಳಿ ಅದನ್ನು ಕೂಡ ಬೇಗ ಪತ್ತೆ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಆದರೆ ಹೋಗ್ತಾ ಹೋಗ್ತಾ ಮುಂದಿನ ಹಂತ ಇದೆಯಲ್ವ, ಅದು ಎಫ್ ಎಸ್ ಎಲ್ ಅಧಿಕಾರಿಗಳಿಗೂ ಕೂಡ ತಲೆಬಿಸಿಯನ್ನು ಉಂಟು ಮಾಡುತ್ತೆ. ಚಾಲೆಂಜಿಂಗ್ ಆಗಿರುತ್ತೆ ಇದು. ಒಂದು ಕೂದಲು ಸಿಕ್ಕರೆ ಸಾಕು, ಇದು ಗಂಡಿಂದ ಹೆಣ್ಣಿಂದ ಅಂತ ಕಂಡು ಹಿಡಿಬಹುದು. ಮೂಳೆ ಸಿಕ್ಕರೂ ಅಷ್ಟೇ, ಅದನ್ನೂ ಪತ್ತೆ ಮಾಡ್ಬೋದು. ಆದರೆ ಯಾರು ಆಕೆ ಅಥವಾ ಆತ ಅನ್ನೋದು ಕಂಡುಹಿಡಬೇಕು ಅಂತ ಹೇಳಿದ್ರೆ ಬಹಳ ಕಷ್ಟ ಇದೆ. ಯಾಕಂದರೆ ಡಿ ಎನ್ ಎ ಟೆಸ್ಟ್ ಆಗಬೇಕಲ್ವ. ಮೂಳೆಯಿಂದ ಡಿ ಎನ್ ಎ ಟೆಸ್ಟ್ ಮಾಡೋದು ಕೂಡ ಒಂದು ರೀತಿ ಹರಸಾಹಸದ ಕೆಲಸ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಇಲ್ಲಿಗೆ ನಾವು ಕನ್ಕ್ಲೂಷನ್ ಬರೋಕ್ಕಾಗೋದಿಲ್ಲ. ಈಗ ಮೂಳೆಗಳು ಸಿಕ್ಕಿದಾವೆ, ಆ ಮೂಳೆಗಳು ಸಿಕ್ಕಿದೆ ಅಂತ ಹೇಳಿದ್ರೆ ಅಲ್ಲಿ ನಿಜಕ್ಕೂ ಶವಗಳನ್ನು ಹೂತಿದ್ರ, ಕೊಲೆಗಳನ್ನು ಮಾಡಿ ಹೇಳಿದ್ದು ಹಾಕಿ ಹಾಕಿ ಹಾಕಿದ್ರ, ಕೊಲೆಗಳನ್ನು ಮಾಡಿ ಅಲ್ಲಿ ಅಗದು ಹೂತಿದ್ರ ಅಂಥೇಳಿ ಹೂತಿರಬಹುದು. ಆದರೆ ಕಾರಣ ಏನು, ಯಾರು, ಯಾಕೆ, ಯಾವಾಗ, ಹೇಗೆ, ಅದ್ಯಾವುದನ್ನು ಕೂಡ ನಾವೀಗ ಸ್ಪಷ್ಟವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಗಂಡಿನದ್ದು ಅಥವಾ ಹೆಣ್ಣಿನದ್ದು ಮೊದಲು ಈಗ ಪತ್ತೆ ಹಚ್ತಾರೆ ಅಧಿಕಾರಿಗಳು. ಸ್ಥಳದಲ್ಲೇ ಬಹುಶಃ ಅದು ನಿರ್ಧಾರ ಆಗುತ್ತೆ, ಆದರೆ ಮಾಹಿತಿನ ಗೌಪ್ಯವಾಗಿ ಇಡ್ತಾರೆ. ಅದಾದ ಮೇಲೆ ಮುಂದಿನ ಹಂತಗಳು ರೋಚಕತೆಗೆ ಕಾರಣ ಆಗುತ್ತೆ.